Garuda Express, an international courier service.
Diabetes ಅನ್ನ ಶಾಶ್ವತವಾಗಿ ದೂರ ಮಾಡುವ ಒಂದು ಅತ್ಯದ್ಭುತವಾದ ಜ್ಯೂಸ್ ನಮ್ಮಲ್ಲಿದೆ. ನೋಡೋಣ ಬನ್ನಿ ಆ ಜ್ಯೂಸ್ ಯಾವುದು ಅಂತ. ಸದ್ಯದ ಪ್ರಪಂಚದಲ್ಲಿ ಎಲ್ಲರನ್ನ ಕಾಡುತ್ತಿರುವ ದೀರ್ಘಕಾಲೀನ ರೋಗಗಳಲ್ಲಿ ಡಯಾಬಿಟಿಸ್ ಒಂದು ಅಂದ್ರೆ ತಪ್ಪಿಲ್ಲ. ಡಯಾಬಿಟಿಸ್ ಒಂದು ಸಾರಿ ಬಂದ್ರೆ ಸಾಕು, ಬಾಯಿ ಕಟ್ಟಬೇಕಾದ ಪರಿಸ್ಥಿತಿ ಎಲ್ಲರಿಗೂ ಬರುತ್ತದೆ. ಹೀಗಾಗಿ ಸಿಹಿ ಪದಾರ್ಥಗಳು, ಜಾಸ್ತಿ ಸ್ವೀಟ್ ಇರುವ ಹಣ್ಣುಗಳನ್ನ ತಿನ್ನೋ ಹಾಗೆ ಇಲ್ಲ. ಈ ಕಠಿಣ ನಿಯಮವನ್ನ ಅನುಸರಿಸದೇ ಇದ್ರೆ ಶುಗರ್ ನಿಯಂತ್ರಣದಲ್ಲಿ ಇರೋದಿಲ್ಲ. ಹೀಗಾಗಿ ಪ್ರತಿ ಸಮಸ್ಯೆಗೆ ನಮ್ಮ ಪ್ರಕೃತಿ ಪದ್ಧತಿಯಲ್ಲಿ ಒಂದು ಪರಿಹಾರಗಳು ಸೃಷ್ಟಿಯಾಗಿವೆ. ಸಹಜ ಸಿದ್ಧವಾಗಿರುವ ಪದಾರ್ಥಗಳಲ್ಲಿಯೂ ಸಹ ಬ್ಲಡ್ ಶುಗರ್ ಲೆವೆಲ್ಸ್ ಅನ್ನ ಕಡಿಮೆ ಮಾಡಬಹುದು. ಅದು ಹೇಗೆ ಅಂದ್ರೆ ನ್ಯಾಚುರಲ್ ಆಗಿಯೇ ಡಯಾಬಿಟಿಸ್ ಅನ್ನ ನಿಯಂತ್ರಣದಲ್ಲಿ ತರಬಹುದು. ಹೀಗೆ ಪ್ರಕೃತಿಯಲ್ಲಿ ದೊರೆಯುವ ಪದಾರ್ಥಗಳಿಂದ ನಿಯಂತ್ರಣದಲ್ಲಿ ಬರುವ ಮಧುಮೇಹ ಹೇಗೆ ಪೂರ್ತಿ ನಿವಾರಣೆಗೂ ಸಹ ಅವಕಾಶ ಮಾಡಿಕೊಡುತ್ತದೆ ಎಂದು ನಾವು ಈಗ ತಿಳಿಯೋಣ. ಈ ಮಧುಮೇಹವನ್ನ ನಿಯಂತ್ರಿಸಲು ಬೇಕಾಗುವ ಒಂದು ಜ್ಯೂಸ್ ಅನ್ನ ನಾನು ಹೇಳ್ತೀನಿ. ಆ ಜ್ಯೂಸ್ ಹೇಗೆ ಮಾಡ್ತಾರೆ ಅಂದ್ರೆ, ಇದಕ್ಕೆ ಬೇಕಾಗುವ ಸಾಮಗ್ರಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಕ್ಯಾರೆಟ್, ಒಂದು ಗ್ರೀನ್ ಆಪಲ್, ಅಷ್ಟೇ ಅಲ್ಲದೆ ಒಂದು ಮೆಂತೆ ಸೊಪ್ಪು. ಇನ್ನು ಇವುಗಳನ್ನೆಲ್ಲ ತೆಗೆದುಕೊಂಡು ಈ ಪದಾರ್ಥಗಳನ್ನ ಚೆನ್ನಾಗಿ ತೊಳೆದುಕೊಳ್ಬೇಕು. ಅಂದ್ರೆ ಈ ಸೊಪ್ಪುಗಳನ್ನ ಮತ್ತು ತರಕಾರಿಯನ್ನ, ಹಣ್ಣನ್ನ. ಕ್ಯಾರೆಟ್ ಅನ್ನ ಸೇಬಿನ ಮೇಲ್ಪದ್ರ ತೆಗೆದು ಕಟ್ ಮಾಡಿ ಮಿಕ್ಸಿಯಲ್ಲಿ ಹಾಕೊಂಡು ಜರ್ಕ್ ಹೊಡಿಸ್ಬೇಕು. ಬೇಕಾಗುವಷ್ಟು ನೀರ್ ಹಾಕಿ ಜ್ಯೂಸ್ ಆಗಿ ಮಾಡಿಕೊಳ್ಬೇಕು. ಈ ನ್ಯಾಚುರಲ್ ಜ್ಯೂಸ್ ಡಯಾಬಿಟಿಸ್ ರೋಗಿಗಳಿಗೆ ಮಾತ್ರ ಅತ್ಯುತ್ತಮ ರಾಮಬಾಣ ಅಂತ ಹೇಳ್ಬೋದು. ಇನ್ನು ನ್ಯಾಚುರಲ್ ಹೋಮ್ ಮೇಡ್ ಜ್ಯೂಸ್ ಅನ್ನ ಫ್ರೆಶ್ ಆಗಿ ತಯಾರಿ ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಬಹಳಷ್ಟು ಉತ್ತಮ ಫಲಿತಾಂಶಗಳು ಇದರಿಂದ ಕಾಣಬಹುದು. ಅಷ್ಟೇ ಅಲ್ಲದೆ ಹೀಗೆ ರೆಗ್ಯುಲರ್ ಆಗಿ ಮಾಡೋದ್ರಿಂದ ಈ ನ್ಯಾಚುರಲ್ ಜ್ಯೂಸ್ ಅನ್ನ ತೆಗೆದುಕೊಂಡ್ರೆ ಅತಿ ಕಡಿಮೆ ಸಮಯದಲ್ಲೇ ಬ್ಲಡ್ ಶುಗರ್ ಲೆವೆಲ್ಸ್ ನಿಯಂತ್ರಣದಲ್ಲಿ ಬರುತ್ತದೆ ಅಂತ ತಜ್ಞರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಇದು ಡಯಾಬಿಟಿಸ್ ಲಕ್ಷಣಗಳನ್ನ ಸಹ ನಿಯಂತ್ರಿಸಲು ಸಫಲವಾಗುತ್ತದೆ. ಇನ್ನು ಈ ನ್ಯಾಚುರಲ್ ಹೋಮ್ ಮೇಡ್ ಜ್ಯೂಸ್ ಅನ್ನ ದಿನನಿತ್ಯ ಡಯಾಬಿಟಿಸ್ ಲಕ್ಷಣಗಳು ಹೋಗೋವರೆಗೂ ತೆಗೆದುಕೊಳ್ಬಹುದು. ರೆಗ್ಯುಲರ್ ಆಗಿ ಇದನ್ನ ತೆಗೆದುಕೊಂಡ್ರೆ ನಿಜವಾಗ್ಲೂ ಹೇಳ್ತೀನಿ, ಡಯಾಬಿಟಿಸ್ ಶಾಶ್ವತವಾಗಿ ಪರಿಹಾರವಾಗುತ್ತದೆ. ಇನ್ನು ಇದು ಉಪಯೋಗಿಸೋದ್ರಿಂದ ಯಾವುದೇ ತರಹದ ಸೈಡ್ ಎಫೆಕ್ಟ್ಸ್ ಗಳು ಕೂಡ ಇರೋದಿಲ್ಲ, ಅಡ್ಡ ಪರಿಣಾಮಗಳು ಕೂಡ ಇರೋದಿಲ್ಲ. ಈ ಡ್ರಿಂಕ್ ಅನ್ನ ದೀರ್ಘಕಾಲಿಕವಾಗಿ ತೆಗೆದುಕೊಂಡ್ರೆ ಒಳ್ಳೆಯ ಫಲಿತಾಂಶಗಳಿರುತ್ತವೆ. ಶುಗರ್ ಕಾಯಿಲೆ ಸಂಪೂರ್ಣವಾಗಿ ಕಡಿಮೆ ಆಗಿದೆ ಅಂತ ನಿಮಗೆ ಅನುಭವಪೂರ್ವಕವಾಗಿ ಹೇಳಿದವರು ಇದ್ದಾರೆಂದು ನಾಟಿ ವೈದ್ಯರು ಹೇಳುತ್ತಿದ್ದಾರೆ. ಹೀಗಾಗಿ ಶುಗರ್ ಕಾಯಿಲೆ ಸಂಪೂರ್ಣವಾಗಿ ಕಡಿಮೆ ಆಗಿದೆ ಎಂದು ಅನುಭವಪೂರ್ವಕವಾಗಿ ಹೇಳಿದವರು ಸಾಕಷ್ಟು ಜನ ಇದ್ದಾರೆ. ಈಗ ನಾವು ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲಿ ನೋಡಿದ್ರಲ್ಲಿ BP ಹಾಗೂ ಶುಗರ್ ಅಂದ್ರೆ ಮಧುಮೇಹ ಪ್ರತಿಯೊಬ್ಬರಲ್ಲೂ ಕಾಡುತ್ತಿರುವ ಸಮಸ್ಯೆಗಳಾದ್ರಿಂದ ನಾವು ಮನೆಯಲ್ಲಿ ಮಾಡಿಕೊಳ್ಳುವ ಇಂತಹ ಜ್ಯೂಸ್ಗಳಿಂದ ಅವು ನಿಯಂತ್ರಣಕ್ಕೆ ಬರುತ್ತವೆ ಎಂದು ತಿಳಿದ ಮೇಲೆ ನಾವು ಇವುಗಳನ್ನ ತಪ್ಪದೆ ಉಪಯೋಗಿಸಿಕೊಂಡು ಆದಷ್ಟು ಈ ಮಾತ್ರೆಗಳಿಂದ ದೂರ ಇದ್ದರೆ ವಾಸಿ ಅಲ್ವೇ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.